ಓಂ ಶ್ರೀ ಗುರುಭ್ಯೋ ನಮಃ. ದಿನಾಂಕ ಹನ್ನೊಂದು ಜನವರಿ ಎರಡು ಸಾವಿರ ಇಪ್ಪತ್ತೈದರ ವೃಷಭ ರಾಶಿಯ ದಿನ ಭವಿಷ್ಯ. ಈ ದಿನ ಸಕಾಲದಲ್ಲಿ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ದೂರದ ಬಂಧುಗಳಿಂದ ನಿಮಗೆ ಶುಭ ಸುದ್ದಿಯು ಸಿಗುತ್ತದೆ. ಹಠಾತ್ ಧನಲಾಭವು ಈ ದಿನ ದೊರೆಯುತ್ತದೆ. ನಿರುದ್ಯೋಗಿಗಳಿಗೆ ಪ್ರಯತ್ನಗಳು ಬಹಳ ವೇಗಗೊಳ್ಳುತ್ತವೆ. ವ್ಯಾಪಾರ ವಿಸ್ತರಣೆಗಾಗಿ ಹೂಡಿಕೆಗಳು ಈ ದಿನ ಸ್ವೀಕರಿಸಲಾಗುತ್ತದೆ. ಹಾಗೂ ಈ ದಿನ ಉದ್ಯೋಗದಲ್ಲಿ ಬಡ್ತಿಯನ್ನು ಪಡೆಯುವವರು ಪ್ರಯತ್ನ ಪಟ್ಟಲ್ಲಿ ಬಡ್ತಿಯನ್ನು ಪಡೆಯುತ್ತೀರಿ ಮತ್ತು ಈ ದಿನ ಹಳೆಯ ಸಾಲಗಳನ್ನು ತೀರಿಸುತ್ತೀರಿ. ಸರ್ವೇ ಜನೋ ಸುಖಿನೋ ಭವಂತು.